ಯವನವನ್ನು ಹಾಳು ಒಂದು ಕ್ರೀಡೆ ಮಕ್ಕಳನ್ನು ತಯಾರಿಸುವ ಒಂದು ಕಾರ್ಖಾನೆ ಕಡಕಡಿತವಾಗಿ ಹೇಳಬೇಕಂದ್ರೆ ಮದುವೆ ಅಂದ್ರೆ ನನಗೆ ಇಷ್ಟನೇ ಇಲ್ಲ ಅಲ್ಲೇ ನಿನ್ನ ಮಾತು ಕೇಳಿದ್ರೆ ನನಗೆ ನಗು ಬರುತ್ತೆ ಅಲ್ಲೇ ಹುಚ್ಚಿ ಮದುವೆ ಎನ್ನುವುದು ಹೆಣ್ಣಿನ ಜೀವನದಲ್ಲಿ ಒಂದು ಹೊಸದಾದ ಅಧ್ಯಾಯ ಇದ್ದ ಹಾಗೆ ಮದುವೆ ಮಕ್ಕಳು ಗಂಡ ಇದೆಲ್ಲದರಿಂದ ಹೆಂಡತಿಯಾದವಳಿಗೆ ಹೆಣ್ಣಾದವಳಿಗೆ ಒಂದು ಗೌರವ ಬರುತ್ತೆ ಅಂತ ಹಿರಿಯರು ಹೇಳಿದ್ದಾರೆ ನಮ್ಮ ಭಾರತೀಯ ಸಂಸ್ಕೃತಿ ಕೂಡ ಹೇಳುತ್ತೆ ಹೀಗಿರ್ಬೇಕಾದ್ರೆ ಮದುವೆ ಆದಂತ ಹೆಣ್ಣಿಗೆ ಗೌರವದಿಂದ ನೋಡುತ್ತೆ ಈ ನಮ್ಮ ಭಾರತ ಮದುವೆ ಇಲ್ಲದ ಹೆಣ್ಣನ್ನ ಮಹಾ ರೋಧಿ ಅಂತ ಮಾದೇವಿ ಸಾಕು ಮಾಡುವಿನ ರಗಳಿ ನಾ ತಿದ್ದು ಸಾಕು ವೇದಾಂತ ಶುರು ಮಾಡ್ತೀಯಲ್ಲ ಮದುವೆಗಿಂತ ಮುಂಚೆ ಅವೆಲ್ಲಾ ನಿನ್ನ ಪಾಲಿಗೆ ಇರಲಿ ಮದುವೆಗಿಂತ ಮುಂಚೆ ನನ್ನ ಪಾಲಿಗೆ ಇರ್ಲಿ ಅಂತ ಹೇಳೋ ರಾಣಿ ಮತ್ತೆ ನೀನು ನಿನ್ನ ಪ್ರೀತಮ್ಮನ ಜೊತೆಯಲ್ಲಿ ಚಕ್ಕಂದ ಹೊಡಿತಾ ಇದೆಯಲ್ಲ ನೋಡು ಭಾರತೀ ನಾನು ಪ್ರೀತಿ ಮಾಡಿದ್ದು ಮದುವೆ ಆಗೋಕ್ಕು ಅಲ್ಲ ಮಜಾ ನೋಡುದು ಸುರು ಆಗಿ ಹರ ನೀರು ಅನ್ಕೊಂಡು ಕುಡಿಯಲು ಬಯಸ್ಬಾರ್ದು ಬಾಯಾರಿಕೆ ಆದಾಗ ಆ ಬಾಯಾರಿಕೆ ಎಲ್ಲ ಇಂಗೇಜ್ಕೊಳ್ತಿತ್ತು ಇತ್ತಿತ್ಲಾಗಂತೂ ನಿನ್ನ ತಲೆ ಪೂರ್ತಿ ಕೆಟ್ಟು ಹೋಗ್ಬಿಟ್ಟಿದೆ ಅಲ್ಲಿ ನಾನು ನಿನ್ನ ಗೆಳತಿ ಎನ್ನುವ ಒಂದೇ ಒಂದು ಉದ್ದೇಶಕ್ಕೆ ನಿನಗೊಂದು ನಾಲ್ಕು ಬುದ್ಧಿ ಮಾತುಗಳನ್ನ ಹೇಳಿದೆ ನೀನು ನನ್ನ ಮಾತನ್ನ ಕೇಳಿದ್ದೆ ಆದರೆ ನಿನ್ನ ಬದುಕು ಬಂಗಾರ ಆಗುತ್ತೆ ಇಲ್ಲದೆ ಹೋದ್ರೆ ನಿನ್ನ ಬದುಕು ದುರಂತ ಕೀಡಾಗುತ್ತೆ ಅಲ್ಲ ಮೆಚ್ಚಿನ ಉಪದೇಶದಲ್ಲಿ ನಿನಗೆ ತುಚ್ಛವಾಗಿ ಕಾಣ್ತೀಯಲ್ಲ ಹೌದು ನಿನ್ನ ಮಾವನ ನೀನು ಪ್ರೀತಿ ಮಾಡ್ತೀಯಲ್ಲ ಅದು ಅಪರಾಧವಲ್ಲವೇ ಖಂಡಿತ ಅಪರಾಧ ಅಲ್ಲ ನೋಡ್ರಪ್ಪ ನಾನು ಮನಸಾರೆ ಪ್ರೀತಿ ಮಾಡ್ತಾ ಇರುವ ಮಂಜು ಬೇರೆ ಯಾರೂ ಅಲ್ಲ ನನ್ನ ಸೋದರ ಮಾವ ನನ್ನ ತಂದೆಯ ತಂಗಿಯ ಮಗ ನನ್ನ ಅತ್ತೆ ಸಾಯ್ಬೇಕಾದ್ರೆ ತನ್ನ ಅಣ್ಣ ಅಂದ್ರೆ ನನ್ನ ತಂದೆಗೆ ಒಂದು ಮಾತ್ರ ತೆಗೆದುಕೊಂಡಂತೆ ಅಣ್ಣ ನಾನಂತೂ ನೀನು ಕೊಟ್ಟಿರುವ ಮನೆಗೆ ಬಂದಿದ್ದೀನಿ ನಾನು ಬಡವಿ ನನ್ನ ಅನಾರೋಗ್ಯದಿಂದಾಗಿ ನಾನು ಪ್ರಾಣ ಬಿಡ್ತಾ ಇದ್ದೇನೆ ಬಿಡ್ತಾನೆ ಆದ್ದರಿಂದ ನೋಡಿಕೊಂಡು ಅವನ ಪಾಲನೆ ಪೋಷಣೆ ಮಾಡಿ ಅವನನ್ನ ಒಳ್ಳೆ ವಿದ್ಯಾವಂತನನ್ನಾಗಿ ಮಾಡಿ ಅವನು ಒಂದು ಒಳ್ಳೆಯ ನೌಕರಿಯನ್ನ ಕೊಡಿಸಿ ನಿನ್ನ ಮನವನ್ನ ಕೊಟ್ಟು ಮದುವೆ ಮಾಡುವಂತ ನನ್ನ ಅತ್ತೆ ನನ್ನ ತಂದೆಯ ಹತ್ತಿರ ಮಾತು ತೆಗೆದುಕೊಂಡ್ರೆ ಅದೇ ರೀತಿ ನನ್ನ ತಂದೆ ಕೂಡ ನನ್ನ ಸೋದರ ಮಾವನನ್ನ ಪ್ರೀತಿಯಿಂದ ಬೆಳೆಸಿ ಜೋಪಾನ ಮಾಡಿ ಅವನನ್ನ ವಿದ್ಯಾವಂತರನ್ನಾಗಿ ಮಾಡಿ ಅವರು ಒಳ್ಳೆ ಕೆಲಸ ಕೂಡ ಈಗ ಕೊಟ್ಟು ಮದುವೆನೂ ಮಾಡಬೇಕು ಅಂತ ನಿರ್ಧಾರನೂ ಮಾಡಿದ್ದಾರೆ ಹೀಗಿರುವಾಗ ನಾನು ನನ್ನ ಮಾವನನ್ನ ಮನಸಾರೆ ಪ್ರೀತಿಸಿದ್ರೆ ತಪ್ಪೇನೆ ನೋಡಿ ಮಹಾರಾಣಿ ಅವರೇ ನಿಂದೇನು ತಪ್ಪಿಲ್ಲ ನಾನಿನ್ ಬರಲ್ಲ ಮಾತಾಡ್ತಾ ಮಾತಾಡ್ತಾ ಮುಖ್ಯವಾದ ಒಂದು ವಿಷಯ ನಿಮಗೆ ಹೇಳೋದನ್ನ ಮರ್ತಬಿಟ್ಟಿದ್ದೆ ಅದು ನಾಳೆ ನನ್ನ ಎಂಗೇಜ್ಮೆಂಟ್ ಇದೆ ಹೌದಾ ಅದಕ್ಕೆ ನಾನು ಖುಷಿಯಾಗಿರೋದು ಮತ್ತೆ ನಾನಷ್ಟೇ ಅಲ್ಲ ಎಲ್ಲ ಹೆಣ್ಮಕ್ಳು ಎಂಗೇಜ್ಮೆಂಟ್ ಮದುವೆ ಅಂತ ಖುಷಿ ಪಟ್ಟೆ ಪಡ್ತಾರೆ ನೀನು ಕೂಡ ತಪ್ಪಿಸ್ತೇ ನಾಳೆ ಮದುವೆ ಎಂಗೇಜ್ಮೆಂಟ್ ಇಗೆ ಬರಬೇಕು ಗೊತ್ತಾಯ್ತಾ ನೋಡಿ ಇಂತ ಕಾರ್ಯಕ್ಕೆ ನಾನು ತಪ್ಪೇ ಬಿಡ್ತೀನ ಖಂಡಿತವಾಗಿ ಬರ್ತೀನಿ ನೋಡು ನನಗೆ ಲಾಬ್ರರಿಯಲ್ಲಿ ಕೆಲಸ ಇದೆ ನಾನು ಅರ್ಜೆಂಟಾಗಿ ಹೋಗಿ ಬರ್ತೀನಿ ಹೋಗ್ಬಾರ

ನಿಮ್ಮ ಸ್ವಾಗತಕ್ಕಾಗಿಯೇ ಕಾದು ಕುಳಿತಿದ್ದೀನಿ ಇಂಥ ಸಂತಸದ ಸ್ವಾಗತವನ್ನು ಕಳೆದುಕೊಳ್ಳಷ್ಟು ಮುರ್ಖ ನಾನೆಲ್ಲ ಖಂಡಿತವಾಗಿ ಬಂದೆ ಬರುತ್ತೀನಿ ನಿಮ್ಮ ಸಂತಸದ ಭಾರತೀಯ ನಿನ್ನ ಬಾಯಿಂದ ಬರುವ ಬ್ರದರ್ ಎಂಬ ವಾಕ್ಯ ನನಗೆ ಶೋಭೆ ತರುವುದಿಲ್ಲ ಭಾರತಿ నిజ హాత్ర నటి అభిమన్వే భిన్న అంద్ర నిన్న దృష్టి కర్మేంద్ర యాకే నన్నంత సంకోచనా సంకోచ శబ్దే నన్న మనల్ని ఆస్పదవల్ ముచ్చిట్ట మాతీ బిచ్చి హెంబ ಜಾಸ್ತಿ ಮಾಡಬಾರದು ನೀತಿಯ ಮಾತುಗಳಾದ್ರೆ ಪುರಸ್ಕೃತ ಮಾಡ್ತೀನಿ ಅನೀತಿಯ ಮಾತುಗಳಾದ್ರೆ ಕರಿಸ್ತೀನಿ ಹೇಳಿ ನಿಮ್ಮ ಮನಸ್ಸಿನ ಆಸೆ ಏನು ಅಂತ ಭಾರತಿ ನಾನು ಎಷ್ಟು ವರ್ಷಗಳಿಂದ ಪರಿಚಯ ಉಂಟು ಒಂದು ನಾಲ್ಕೈದು ವರ್ಷಗಳಿಂದ ನಾವಿಬ್ರು ಪರಿಚಯ ಇದ್ದೀವಿ ಮೇಲಾಗಿ ನಾವಿಬ್ರು ಕ್ಲಾಸ್ಮೇಟ್ಸ್ ತಾನೇ ಇಲ್ಲಿವರೆಗೂ ನಿನ್ನನ್ನು ನಾನು ಯಾವ ಭಾವನೆಯಿಂದ ಕಾಣುತ್ತಾ ಬಂದಿದ್ದೀನಿ ತುಂಬಾ ಪ್ರೀತಿ ಗೌರವದಿಂದ ನನ್ನನ್ನು ಕಾಣ್ತಾ ಬಂದಿದ್ದೀರಿ ಒಂದು ವಯಸ್ಸಿಗೆ ಬಂದ ಹೆಣ್ಣನ್ನು ಒಂದು ವಯಸ್ಸಿಗೆ ಬಂದ ಗಂಡು ತುಂಬಾ ಗೌರವದಿಂದ ಕಾಣುವ ಕಾರಣ ಅರ್ಥ ನಿಮಗೆ ಗೊತ್ತಾಗಿರ್ಬೇಕಲ್ಲ ಚೆನ್ನಾಗೇ ಗೊತ್ತಾಗಿದೆ ಇಲ್ಲಿಯವರೆಗೂ ನನ್ನನ್ನು ನಿಮ್ಮ ತಂಗಿ ಅಂತ ತಿಳಿದುಕೊಂಡು ಮಾತಾಡಿದ್ದಕ್ಕೆ ತುಂಬಾ ಧನ್ಯವಾದಗಳು குலி எந்தி என்பஹுத்தின தங்கி என்று தழிபதேனே முங்குசி எந்தேதேனா நம்ம ஹட்ட மாந்திர சனா தட்டு நின்றே நம்ம ಧರ್ಮೇಂದ್ರ ನಿಮ್ಮನ್ನೇ ನಂಬಿ ನಿಮ್ಮನ್ನ ಮನಸಾರ ಪ್ರೀತಿ ಮಾಡ್ತಾ ರೂಪ ಅವಳ ಕೊಳ್ಳ ಮಾಂಗಲ್ಯ ಕಟ್ಟಿ ಅವಳನ್ನೇ ಮದುವೆ ಮಾಡ್ಕೊಳ್ಳಿ ಮಾಂಗಲ್ಯ ಕಟ್ಟಬೇಕೆಂದು ಪ್ರೀತಿ ಪ್ರೇಮ ಮಾಡಿಲ್ಲ ಬರ್ತಿ ಮಜಾ ಮಾಡಿ ಮಧ್ಯದಲ್ಲಿ ಕೈ ಬಿಟ್ಟು ಬಿಡುವೆ ಅಲ್ಲರಿ ಇಲ್ಲೇ ಗೊತ್ತಾಗ್ತಾ ಇದೆಯಲ್ಲ ನಿಮ್ಮ ತುಚ್ಛ ಗುಣ ಎಂಥದ್ದು ಅಂತ ನಿಮ್ಮಂದೇ ಮನಸಾರ ಪ್ರೀತಿ ಮಾಡ್ತಾ ಇರುವ ಹೆಣ್ಣಿನ ಕೊರಳಿಗೆ ಮಾಂಗಲ್ಯ ಕಟ್ಟಲು ಸಿದ್ಧರಿಲ್ಲದ ನೀವು ಹಾವಿಗಿಂತಲೂ ಹೆಚ್ಚಾಗಿ ಅಂತ ಕಾಣುವ ನನ್ನನ್ನು ಮದುವೆ ಮಾಡ್ಕೊಳ್ತೀಯ ಅಂತ ಗ್ಯಾರಂಟಿ ಅಷ್ಟು ಸಾರಿ ಕರ್ಮೇಂದ್ರ ಜೀವಂತವಾಗಿರುವಂತಹ ದೇವರೂಪದ ಮನುಷ್ಯರಿಗೆ ಹಾಲೆರಿಯಲು ನಾನು ಇಷ್ಟಪಡ್ತೀನಿ ಹೊರತು ವಿಷಪೂರಿತ ಹಾವಿಗೆ ಹಾಲೆರದೆಯೋ ಕಚ್ಚಿಸಿಕೊಳ್ಳುವಂತಹದಿಂದ ಈ ಕರುಣರ್ಖನೆಂದು ಭಾವಿಸಿದರೆ ಅದರ ಪರಿಣಾಮ ಏನಾಗುವುದು ಗೊತ್ತೇ ಮುಖದ ಹೆಣ್ಣನ್ನು ಯಾರು ಕಾಣದಂತಕ್ಕಂಥ ಇದು kiriye pandare abi ಅಂತೆಯಿಂದ ನಿನಗಾಗಿ ದಾರಿ ಕೈ ಎಂತ ನಿಮ್ಮನ್ನ ಅರ್ಥ ಮಾಡಿಕೊಂಡೆ ಅಂತೇ ನನ್ನ ಹೃದಯದಲ್ಲಿ ಮುಚ್ಚಿಕೊಂಡಿರುವೆ ನನ್ನ ಬಹುದಿನ ಬೈಕಿ ನಿಮ್ಮ ಮುಂದೆ ಹೇಳಬೇಕೆಂಬ ಆಸೆ ರೂಪ ಸಂಕೋಚ ಪಡೆದು ಹೇಳು ನಿನ್ನ ಆಸೆ ಎಂದೂ ನಿರಾಸೆ ಮಾಡಲಾರೆ ಈಗ ನಾನು ನೀನು ನಾನೀಗ ಮೂರ್ತಿಗಳು ಗರ್ಭಿಣಿ ರೀ ಮಾತು ಸತ್ಯವಾಗಿ ಹೇಳಲಿ ಸತ್ಯವಾಗಿ ಹೇಳ್ತಾ ಇದರ್ಭಿಣಿ ಯಾಕೆ ನಿಮಗೆ ಸಂತೋಷವಾಗಲಿಲ್ಲ ಸಂತೋಷ ಪಡುವ ಮಾತಲ್ಲ ರೂಪ ಇದು ಕಷ್ಟದ ವಿಷಯ ಮದುವೆಕ್ಕಿಂತ ಮುಂಚೆ ನೀನು ಗರಿಬಿಡಿ ಆದರೆ ಈ ಸಮಾಜ ನಿಮಗೆ ಕೆಟ್ಟ ಪಟ್ಟು ಕಟ್ಟುತ್ತದೆ ಎಂದು ಮಾಡುತ್ತೆ ಚಿಂತೆ ಮಾಡಿ ನಿಮ್ಮ ಪ್ರಾಣಕ್ಕೆ ಏನಾದ್ರೂ ಅಪಾಯ ಮಾಡಿಕೊಂಡಿದ್ದೀರಿ ಗರ್ಭಿಣಿ ಇದ್ದೀನಿ ಅಂತ ಹೇಳಿದೆ ಆಕಸ್ಮಿಕವಾಗಿ ನಾವು ನಿಜಕ್ಕೂ ಗರ್ಭಿಣಿ ಆದ್ರೆ ನೀವು ನನ್ನ ಕೊಳ್ಳಿ ತಾಳಿ ಕಟ್ಟುವುದು ಗ್ಯಾರಂಟಿ ತಾನೆ ಗ್ಯಾರಂಟಿ ಕಡೆ ಮದುವೆಕ್ಕಿಂತ ಮುಂಚೆ ನೀನು ಗರ್ಭಿಣಿ ಆದರೆ ನಾ ಅರಮನೆಗೆ ನೀನು ಕಾಲಿಡದಂತೂ ಗಟ್ಟಿ ಹಾಗಾಗದೆ ಹೇಳಿದರೆ ಪ್ರತಿದಿನ ನಮ್ಮ ಇಬ್ಬರಿಗೂ ಇದೇ ದಾರಿಗೆ ಭೇಟಿ ನಿಮ್ಮ ಮನೆಯ ಪೆಟ್ಟಿಗೆಯಲ್ಲಿರೋ ಹಣ ಹೊಡೆದ ತಂದು ನನ್ನ ಕೈಗೆ ಕೂಡಬೇಕು ನನ್ನ ಪ್ರಣಯದ ತುಂಟಿ ಶಬಾಷ್ ನೆಚ್ಚಿನ ಕರ್ಮೇಂದ್ರ ಕೋಟ ನೋಟಿನನಿ ನಮ್ಮ ತಂದೆಯವರು ತಮ್ಮ ಹೆಸರಿಗಿಂತ ಐವತ್ತು ಲಕ್ಷ ರೂಪಾಯಿ ಹಣ ನನ್ನ ಹೆಸರಿಗೆ ಬರ್ತಿರೋಕ ನೀ ಯಾಕೆ ರೀತಿ ಚಿಂತೆ ಮಾಡ್ತೀರಿ ನೋಡಿ ನೀವು ನನ್ನ ಬಾಳಿನ ನಾವೀಕರಾಗಿರುವಾಕು ಈ ಹಣ ತೆಗೆದುಕೊಂಡು ನಾನೇನು ಮಾಡಲಿ ಈ ನನ್ನ ಸರ್ವ ಹಣ ನಿಮ್ಮ ಪಾಲಿಗೆ ಇಲ್ಲಿ ನಾನೇನು ಬರು ಬರೀ ಬಾಳಿ ಮಾತುವಿನಿಂದ ಉಪದೇಶ ಹೇಳಲು ಇಲ್ಲಿಯವರೆಗೆ ಬಂದಿದೆಯೇ ಮತ್ತೆ ಮತ್ತೇನು ಕೊಡಬೇಕು ನಿಮಗೆ ವಿಷಾದ ನೀಡಿದು ಈ ಮನಕ್ಕೆ ಸಂತೋಷದ ಸರಗಳು ತುಂಬಾ ನಾವು ನಿಮಗೆ ಬೇರೆ ಬೇರೆಗಳನ್ನ ಕಲಿಸಿ ಕೊಟ್ಟು ನಿನ್ನು ತಾನೆ ಹೌದಾ ಹೌದು ಬಂದ ತನದ ಪ್ರೀತಿ ಪ್ರೇಮಾದಕ್ಕೆ ತಕ್ಕ ಉತ್ತರ ನೀಡಬಲ್ಲದು ನಿನ್ನ ಗುಟ್ಟೈರಟ್ಟಾಗುವ ಮುಂಚೆ ನಿನ್ನ ಕೈಯಲ್ಲಿರೋ ಹಣ ನನ್ನ ಕೈಗೆ ಸೇರಿದ ತಡೆ ನಿನ್ನ ಈ ಪ್ರಾಣ ಪಕ್ಷಿ ಹಾರಿ ಹೋಗುದು ಆ ಕೈಲಾಸಕ್ಕೆ مٿي تي آ ملي